ಎಂಜಿನಿಯರಿಂಗ್ ಸಹಿತ ವೃತ್ತಿಪರ ಕೋರ್ಸುಗಳಿಗೆ ಪ್ರವೇಶ ಪಡೆಯಲು CET ಪರೀಕ್ಷೆ ನಡೆದಿದೆ. ರಾಜ್ಯಾದ್ಯಂತ 3 ಲಕ್ಷ 30 ಸಾವಿರ ಅಭ್ಯರ್ಥಿಗಳು CET ಪರೀಕ್ಷೆ ಬರೆದಿದ್ದಾರೆ. ಏಪ್ರಿಲ್ 16, 17ರಿಂದ, ಏಪ್ರಿಲ್ 16, 17ರಂದು CET ಪರೀಕ್ಷೆ ನಡೆದಿದೆ. CET ಪರೀಕ್ಷೆ ರಾಜ್ಯಾದ್ಯಂತ ಏಕಕಾಲಕ್ಕೆ ನಡೆದಿದೆ. ಎಂಜಿನಿಯರಿಂಗ್ ಸಹಿತ ವೃತ್ತಿಪರ ಕೋರ್ಸುಗಳಿಗೆ ಪ್ರವೇಶ ಪಡಲಿಕ್ಕಾಗಿ CET ಪರೀಕ್ಷೆ ಮಾಡಲಾಗುತ್ತೆ. ಏಪ್ರಿಲ್ 15ರಂದು ಕನ್ನಡ ಪರೀಕ್ಷೆ ನಡೀತು. 16, 17ರಂದು ಮುಖ್ಯ ಪರೀಕ್ಷೆ ನಡೆದಿದೆ. ಪರೀಕ್ಷೆ ಬೆಳಿಗ್ಗೆ 10:30ರಿಂದ 11:30 ತನಕ. 16 ಬೆಳಿಗ್ಗೆ ಭೌತಶಾಸ್ತ್ರ, ಫಿಸಿಕ್ಸು, ನಂತರ ಮಧ್ಯಾಹ್ನ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ. 17ರಂದು ಅದೇ 10:30ಕ್ಕೆ ಮ್ಯಾಥ್ಸು, ಗಣಿತಶಾಸ್ತ್ರ ಹಾಗೂ 2:30ರಿಂದ 3:50ಕ್ಕೆ ಜೀವಶಾಸ್ತ್ರ, ಬಯಾಲಜಿ. ಪರೀಕ್ಷೆ ಈ ಬಾರಿ OMR ಹಾಳೆಗಳನ್ನು ಬಳಸಿ ನಡೆಸಲಾಗುತ್ತೆ. PUC ಮೊದಲನೇ ಪರೀಕ್ಷೆಯಲ್ಲಿ ಅಂಕ ಕಡಿಮೆ ಬಂದಿದೆ ಎಂದು CET ಪರೀಕ್ಷೆ ಬರೆಯದೆ ಕೈ ಚೆಲ್ಲುವುದು ಸರಿಯಲ್ಲ. ಈಗ PUC ಮೂರು ಅವಕಾಶ ಕೊಟ್ಟಿದ್ದಾರೆ ಪರೀಕ್ಷೆ ಬರಲಿಕ್ಕೆ. ಅದರಿಂದ ಯಾರೆಲ್ಲ ಫೀಸ್ ಕಟ್ಟಿದ್ದಾರೆ, ಅವರಿಗೆಲ್ಲ ಪರೀಕ್ಷೆ ಬರಲಿಕ್ಕೆ ಅವಕಾಶ ಸಿಕ್ಕಿದೆ. ಅದರಿಂದ ಈ CET ಪರೀಕ್ಷೆ ಎಲ್ಲ ಕಡೆ ಶಾಂತಿಯುತವಾಗಿ, ಕಾಮಾಗಿ ನಡೀತಾ ಇದೆ. Engineering, pharmacy, agriculture, home science, veterinary science ಕೋರ್ಸ್ಗಳಿಗಾಗಿ ಪರೀಕ್ಷೆ ಮಾಡಲಾಗುತ್ತೆ. ಹೊರನಾಡ ಹಾಗೂ ಗಡಿನಾಡ ಕನ್ನಡಿಗರಿಗೆ ಕನ್ನಡ ಪರೀಕ್ಷೆ ನಡೆಯುತ್ತದೆ. ಈ ರೀತಿ ವೃತ್ತಿಪರ ಕೋರ್ಸ್ಗಳಿಗಾಗಿ ಈ CET ಪರೀಕ್ಷೆ ಪ್ರತಿ ವರ್ಷ ಮಾಡಲಾಗುತ್ತೆ.